ನಾ ಕೈ ಬಿಡೆನು, ನಾ ಕೈ ಬಿಡೆನು, ಆ ಮಾತು ಹೇಳಿದ ನನ್ನ ತಾ ಹೇಳಿದ ನಲ್ಲವೇ. ನಾ ಕೈ ಬಿಡೆನು, ನಾ ಕೈ ಬಿಡೆನು, ಆ ಮಾತು ಹೇಳಿದ ನನ್ನ.
YESU KAI BIDANU ದೈನಂದಿನ ಸತ್ಯವೇದ ಅಧ್ಯಯನಕ್ಕೆ ನಿಮ್ಮೆಲ್ಲರನ್ನು ಆಹ್ವಾನಿಸುತ್ತೇನೆ. ಇಂದು ನಾವು ಆದಿಕಾಂಡ 50ನೇ ಅಧ್ಯಾಯ ಕಡೆಯ ಅಧ್ಯಾಯಕ್ಕೆ ಬಂದಿದ್ದೇವೆ. 1ರಿಂದ 3ನೇ ವಚನ ಓದಿಕೊಳ್ಳೋಣ. ಅವನಿಗೆ ಮುದ್ದಿಟ್ಟನು. ಆಗ ಯೋಸೇಫನು ತನ್ನ ತಂದೆಯ ಮುಖದ ಮೇಲೆ ಬಿದ್ದು ಕಣ್ಣೀರು ಸುರಿಸುತ್ತಾ ಅವನಿಗೆ ಮುದ್ದಿಟ್ಟನು. ತರುವಾಯ ಅವನು ತನ್ನ ಸೇವಕರಾದ ವೈದ್ಯರಿಗೆ, ನನ್ನ ತಂದೆಯ ಶವವನ್ನು ಸುಗಂಧ ದ್ರವ್ಯಗಳಿಂದ ತುಂಬಿ ಸಿದ್ಧಪಡಿಸಿರಿ ಎಂದು ಅಪ್ಪಣೆ ಕೊಡಲು ಅವರು ಹಾಗೆಯೇ ಮಾಡಿದರು. 40 ದಿನಗಳು ಸುಗಂಧ ದ್ರವ್ಯಗಳನ್ನು ತುಂಬುವ ಪದ್ಧತಿ ಇರುವುದರಿಂದ ಅಷ್ಟು ದಿವಸ ಸಿದ್ಧಪಡಿಸುತ್ತಾ ಇದ್ದರು. ಐಗುಪ್ತ್ಯರು ಅವನಿಗೋಸ್ಕರ 70 ದಿನಗಳವರೆಗೂ ಗೋಳಾಡಿದರು. ಇಲ್ಲಿ ಯಾಕೋಬನು ಪ್ರಾಣ ಬಿಡ್ತಾನೆ, ಯೋಸೇಫನ್ ಬಂದು ಅವನಿಗೆ ಮುದ್ದಿಡ್ತಾನೆ. ಮತ್ತೆ ಅವರ ಒಂದು ಪದ್ಧತಿ 40 ದಿನಗಳವರೆಗೆ ಇಲ್ಲಿ ಏನ್ ಮಾಡ್ಬೇಕಾಯ್ತು, ಸುಗಂಧ ದ್ರವ್ಯಗಳನ್ನ ಅವರು ಕೂಡಿಸಿ ಶವವನ್ನ ಇಡಬೇಕಾಯ್ತು. ಇಲ್ಲಿ ಮಕ್ಪೆಲ ಎಂಬಂತ ಗವಿಯಲ್ಲಿ ಈಗಲೂ ಸಹ ನಾವು ಯಾಕೋಬ ಮತ್ತು ಯೋಸೇಫ ಇವರಿಬ್ಬರ ಒಂದು ಪ್ರತಿಮೆಯನ್ನ ಮಾಡಿ ಸುಗಂಧ ದ್ರವ್ಯಗಳನ್ನ ಹಾಕಿರುವಂತದ್ದನ್ನ ಈಗಲೂ ಸಹ ನಾವು ಕಾಣಬಹುದು. ಅದಕ್ಕೆ ಮಮ್ಮಿ ಎಂಬುದಾಗಿ ಕರೆಯಲಾಗ್ತದೆ. ಬಟ್ ಈಗಲೂ ಸಹ ಆ ಒಂದು ಜಾಗದಲ್ಲಿ ಇವರಿಬ್ಬರ ದೇಹಗಳನ್ನ ಇಟ್ಟಿದ್ದಾರೆ. ಬಟ್ ಇಲ್ಲಿ ನಮಗೆ ಏನ್ ತೋರಿಸ್ತದೆ, ಇಲ್ಲಿ ಆತ್ಮಿಕವಾಗಿ ನಾವು ಏನ್ ಅರ್ಥ ಮಾಡ್ಕೊಳ್ಬೋದು ಎಂಬುದಾಗಿ ಹೇಳೋದಾದ್ರೆ, ನಾವು ಈ ಲೋಕವನ್ನ ಬಿಟ್ಟರು ಸಹ ಪ್ರಿಯ ದೇವರ ಮಕ್ಕಳೇ, ನಮಗೆ ಪರಲೋಕದ ದೇಹ ಕೊಡೋದಕ್ಕೋಸ್ಕರವಾಗಿ ದೇವರು ಸಿದ್ಧವಾಗಿದ್ದಾರೆ. ಹೀಗಾಗಿ ನಂಬಿಕೆಯಿಂದಲೇ ಅವನು ಸಾವನ್ನಪ್ಪುತ್ತಾನೆ ಎಂಬುದಾಗಿ ನಾವು ನೋಡೋರಾಯ್ತು. ಅಂದ್ರೆ ಮುಂದೆ ಬರ್ಲಿಕ್ಕಿರುವಂತ ಲೋಕದಲ್ಲಿ ನಾನು ಪ್ರವೇಶ ಮಾಡಬೇಕು ಎಂಬಂತ ಒಂದು ಆಸೆಯನ್ನ ಯಾಕೋಬನಿಟ್ಟುಕೊಂಡಿರ್ತಾನೆ. ಪ್ರಿಯ ದೇವರ ಮಕ್ಕಳೇ, ನಮ್ಮ ದೇಹಗಳು ಒಂದು ವೇಳೆ ಈ ಲೋಕದಲ್ಲಿ ಕ್ಷಣಿಕವಾಗಿ ಅದು ಹೂಣಲ್ಪಟ್ಟರು ನಮಗೆ ಆತ್ಮೀಕವಾದ ದೇಹವನ್ನು ಕೊಡ್ತಾರೆ. ಅದು ಯಾರು ಯೇಸ್ವಾಮಿ ನಂಬಿದಾರೋ, ಯೇಸ್ವಾಮಿಗಾಗಿ ಜೀವಿಸ್ತಾ ಇದ್ದಾರೋ ಅವರಿಗೆ ಮಾತ್ರವೇ ದೇವರು ಕೊಡೋರಾಗಿದ್ದಾರೆ. ಕ್ರಿಸ್ತನ ಶಿಷ್ಯರಾಗಿ ಮಾರ್ಪಡ್ರಿ, ದೇವರ ಕಡೆಗೆ ಬನ್ರಿ, ಕ್ರಿಸ್ತನ ಮೂಲಕವಾಗಿ ದೇವರೊಂದಿಗೆ ಸಂಧಾನವಾಗ್ರಿ. ಆಮೇನ್. God bless you. ಪ್ರಾರ್ಥಿಸೋಣ. ನಮ್ಮನ್ನು ಬಹಳವಾಗಿ ಪ್ರೀತಿ ಮಾಡುವಂತ ನಮ್ಮ ಸ್ವರ್ಗೀಯ ತಂದೆ ಆದ ದೇವರೇ, ನಿಮಗೆ ಸ್ತೋತ್ರ. ನಮ್ಮೊಂದಿಗೆ ನೀವು ಮಾತನಾಡಿದಕ್ಕಾಗಿ ಸ್ತೋತ್ರ. ಯಾಕೋಬ ಯೋಸೇಫರಿದ್ದಂಥ ಅದೇ ನಂಬಿಕೆ ನಮಗೆ ಕೊಡಪ್ಪ. ಕುಟುಂಬದಲ್ಲಿ ಸಮಾಧಾನಗಳು ಕೊಡು. ಯಾವ್ಯಾವ ಕುಟುಂಬದಲ್ಲಿ ಇವತ್ತು ಸಮಾಧಾನ ಇಲ್ವೋ, ಯಾವ್ಯಾವ ಕುಟುಂಬಗಳು ಚದರಿದೆಯೋ ಆ ಎಲ್ಲ ಕುಟುಂಬಗಳನ್ನು ಒಂದು ಮಾಡಪ್ಪ. ಯೇಸುವಿನ ಹೆಸರಿನಲ್ಲಿ ಪ್ರಾರ್ಥಿಸ್ತೇವೆ ಸ್ವಾಮಿ, ಆಮೇನ್. God bless you. ಸ್ವರ್ಗದಾನಂದ ನಿಮ್ಮೆಲ್ಲರನ್ನು ತುಂಬಿ ತುಳುಕಲಿ. ಆಮೇನ್.
ಓ ಎಂಥ ಅದ್ಭುತವಾದ ದಿನ, ನಾನೆಂದಿಗೂ ಮರೆಯೇನು. ಪಾಪಂಧಕಾರದೊಳ್ ಅಲೆದೇನ, ರಕ್ಷಕನ ಕಂಡೇನು. ಕೋಮಲ ಕರುಣೆಯುಳ್ಳ ಯೇಸು ಎನ್ ಕೊರತೆ ನೀಗಿದ. ಕತ್ತಲೆ ಹೋಯಿತು, ಜ್ಯೋತಿಯು ಮೂಡಿತು, ನಾನೀಗ ಧನ್ಯನಾದೆ. ಸ್ವರ್ಗದ ನಂದ ಎನ್ನಾತ್ಮ ತುಂಬಿತು. ಶಿಲುಬೆನಾಥ ಎನ್ ಸ್ವಸ್ಥಗೈದನು. ಎನ್ ಪಾಪ ತೋಳೆದ, ಈರುಳ ದಿನಕ್ಕೆ ತಿರುವಿದ. ಸ್ವರ್ಗದ ನಂದ ಎನ್ನಾತ್ಮ ತುಂಬಿತು. ಆತ್ಮನ ನೂತನ ಜನ್ಮದಿಂದ ದೇವಪುತ್ರನಾದೇನು. ನೀತಿ ನಿರ್ಣಯವ ಹೊಂದಿದೇನು, ಭಾಗ್ಯವಂತನಾದೇನು. ಪಾಪಾತ್ಮನಾಗಿ ನಾ ಬಂದಾಗಲೇ ಆಶೀರ್ವಾದ ಸಿಕ್ಕಿತು. ಕೃಪೆಯ ಮೂಲವೇ ರಕ್ಷಣೆ ಹೊಂದಿದೆ, ಸುನಾಮ ಕೊಂಡಾಡುವೆ. ಸ್ವರ್ಗದ ನಂದ ಎನ್ನಾತ್ಮ ತುಂಬಿತು. ಶಿಲುಬೆನಾಥ ಎನ್ ಸ್ವಸ್ಥಗೈದನು. ಎನ್ ಪಾಪ ತೋಳೆದ, ಈರುಳ ದಿನಕ್ಕೆ ತಿರುವಿದ. ಸ್ವರ್ಗದ ನಂದ ಎನ್ನಾತ್ಮ ತುಂಬಿತು.
ಅನಂತ ನಿರೀಕ್ಷೆ ಏನಾಗಿದೆ ಕಾಲವು ತೀರಲಾಗಿ, ಸ್ವರ್ಗದ ಭವ್ಯ ಬೀಡಾರದಲ್ಲಿ ನಿತ್ಯವಾಗಿ ಇರುವೆ. ಶಿಲುಬೆ ನನಗೆ ಆಶ್ರಯವೇ, ನಂಬಿಕೆಗಾಧಾರವೇ. ನಿತ್ಯ ಐಶ್ವರ್ಯವ ದಿವ್ಯಾಶೀರ್ವಾದವ ಕರ್ತ ಇವನೇ ನನಗೆ. ಸ್ವರ್ಗದ ನಂದ ಎನ್ನಾತ್ಮ ತುಂಬಿತು, ಶಿಲುಬೆ ನಾಥ ಎನ್ ಸ್ವಸ್ಥಗೈದನು. ಎನ್ ಪಾಪ ತೋಳೆದ, ಈರುಳ ದಿನಕ್ಕೆ ತಿರುಗಿದ.
ಸ್ವರ್ಗದಾನಂದ ಎನ್ನಾತ್ಮ ತುಂಬಿತು.